ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಬರ್ತಾ ಇರುವ ಅಮಾವಾಸ್ಯೆಯ ಎದುರಿಗಿನ ದಿನಗಳು ಹಾಗೆ ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ನಿಮ್ಮ ಎನರ್ಜಿ ಯಾವ ರೀತಿ ಒಂದು ಒಳ್ಳೆಯ ಸಕಾರಾತ್ಮಕ ವಿಚಾರಗಳಿಗೆ ಕನೆಕ್ಟ್ ಆಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ನೀವು ನಿಮ್ಮ ಜೀವನದಲ್ಲಿ ಏನನ್ನು ಕಳ್ಕೊಳ್ತೀರಾ, ಏನನ್ನು ಪಡ್ಕೊಳ್ತೀರಾ ಅನ್ನೋದು ಕೂಡ ಇವತ್ತಿನ ರೀಡಿಂಗಲ್ಲಿ ನಿಮಗೆ ಬಾಬಾರವರು ಸಂಪರ್ಕಕ್ಕೆ ಬಂದು ತಿಳಿಸ್ತಾರೆ. ಅಂದರೆ ಈ ಒಂದು ಟ್ಯಾರೋ ರೀಡಿಂಗ್ ಇದೆಯಲ್ಲ, ಇದು ಒಂದು ಮಾಧ್ಯಮವಾಗಿರುತ್ತೆ. ನಿಮ್ಮ ಮತ್ತು ನೀವು ನಂಬಿದ ಗುರುವಿನ ಹಾಗೆ ದೈವಶಕ್ತಿಗಳ ಒಂದು ಸಂಪರ್ಕವನ್ನು ನಿಮಗೆ ಯಾವ ರೀತಿ ತಂದುಕೊಡುತ್ತೆ ಅಂದರೆ, ನಿಮ್ಮ ಮನಸ್ಸಿನ ಈಗಿನ ಒಂದು ಪ್ರಶ್ನೆಗಳಿಗೆ ಉತ್ತರ, ಸಮಾಧಾನ, ಒಂದು ಭರವಸೆ, ಒಂದು ಆಶೀರ್ವಾದದ ರೂಪದಲ್ಲಿ ಖಂಡಿತವಾಗಿಯೂ ಆ ಸಕಾರಾತ್ಮಕ ಊರ್ಜೆಗಳು ಕನೆಕ್ಟ್ ಆಗ್ತವೆ. ಹಾಗೆ ನಿಮ್ಮಲ್ಲಿರುವ ಒಂದು ನೆಗೆಟಿವ್ ಊರ್ಜೆಗಳು ಹೀಲ್ ಆಗ್ತವೆ. ಒಟ್ಟಾರೆಯಾಗಿ ನೀವು ಒಂದು ಗುರುವಿನಲ್ಲಿ ವಿಶ್ವಾಸ ಬಿಟ್ಟು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ ಅಂದರೆ ಖಂಡಿತವಾಗಿಯೂ ಇದು ಎಂದಿನಂತೆ ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ ಸ್ನೇಹಿತರೆ. ನೀವು ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿಯೂ ಆ ಎನರ್ಜಿಗೆ ನೀವು ಕನೆಕ್ಟ್ ಆಗ್ತಾ ಹೋಗ್ತೀರಾ. ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸನೇಟ್ ಆಗಬೇಕು ಅಂತ ಇಲ್ಲ. ನಿಮ್ಮ ನಿಮ್ಮ ವಿಚಾರಗಳಿಗೆ ಯಾವೆಲ್ಲ ವಿಚಾರಗಳು ರೆಸನೇಟ್ ಆಗ್ತವೋ ಅದರಲ್ಲಿ ಪರಿವರ್ತನೆಯನ್ನು ತಗೊಳ್ಳಿ, ಹಾಗೆ ಬ್ಲೆಸ್ಸಿಂಗನ್ನು ಸ್ವೀಕಾರ ಮಾಡಿ. ಜೀವನದಲ್ಲಿ ಬರುವ ಸವಾಲುಗಳನ್ನಾಗಿರ್ಬೋದು, ಪರಿಸ್ಥಿತಿಗಳನ್ನೇ ಆಗಿರ್ಬೋದು, ನೀವು ಎದುರಿಸಿ ನಿಲ್ಲುವಂತಹ ಧೈರ್ಯ, ಆತ್ಮವಿಶ್ವಾಸ ಖಂಡಿತವಾಗಿಯೂ ಈ ಎನರ್ಜಿ ನಿಮಗೆ ತುಂಬ್ತಾ ಹೋಗುತ್ತೆ. ಯಾಕಂದರೆ ನಿಮ್ಮ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಇಲ್ಲಿ ಖಂಡಿತವಾಗಿಯೂ ನೀವು ಫಲವನ್ನು ಕಂಡುಕೊಳ್ತೀರಾ. ಕರ್ಮ ಹೇಳುತ್ತೆ, ಮೊದಲನೆಯದಾಗಿ ನೀವು ಏನು ಕೊಡ್ತೀರೋ ಅದು ನಿಮಗೆ ಈ ಸಮಯದಲ್ಲಿ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನೀವೊಂದು ಶಾರ್ಟ್ ಕಟ್ ಅಂದರೆ ಬೇಗನೆ ಯಶಸ್ಸು ಬೇಕು, ಬೇಗನೆ ಒಂದು ಹಣ ಸಂಪಾದನೆ ಮಾಡಬೇಕು, ಇಲ್ಲ ಯಾವುದಾದ್ರೂ ರೀತಿಲಿ ನಾನು ಒಂದು ಬೇಗನೆ ಒಂದು ಮನೆ ಕಟ್ಟಬೇಕು, ಈ ರೀತಿಯಾಗಿ ಒಂದು ಆಸೆಯನ್ನು ಈಡೇರಿಸ್ಕೊಳ್ಳುವ ನಿಟ್ಟಿನಲ್ಲಿ ಹಣವನ್ನು ಹೂಡಿಕೆ ಮಾಡಿದರೆ ಖಂಡಿತವಾಗಿಯೂ ಅದು ತಪ್ಪು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾ ಇದೆ ಮೊದಲನೆಯದಾಗಿ. ಯಾಕಂದರೆ ಅಡ್ಡದಾರಿಯಲ್ಲಿ ಹೋಗಿ ನೀವು ಏನೇ ಒಂದು ಸಂಪತ್ತಾಗಿರ್ಬೋದು, ಏನೇ ಒಂದು ಸಂತೋಷ ನೆಮ್ಮದಿಯನ್ನು ಪಡ್ಕೊಳ್ತೀವಿ ಅಂತ ಹೋದರೂ ಕೂಡ ಅದು ಸ್ಥಿರವಾಗಿರೋದಿಲ್ಲ, ಶಾಶ್ವತವಾಗಿ ಉಳಿಯೋದಿಲ್ಲ. ಅಲ್ಲಿ ಏನಾದರೂ ಒಂದು ರೀತಿಯಲ್ಲಿ ಬದಲಾವಣೆ ಆಗತ್ತೆ. ಹಾಗಾಗಿ ಆ ವಿಚಾರದಲ್ಲಿ ನಿಮಗಿರುವ ಅಭಿಪ್ರಾಯವನ್ನು ಬದಲಾಯಿಸ್ಕೊಳ್ಳಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಮೊದಲನೇದಾಗಿ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಈ ಸಮಯದಲ್ಲಿ ಕೆಲವರ ಮನಸ್ಥಿತಿ ಅದನ್ನೇ ಯೋಚಿಸ್ತಾ ಇದೆ. ಅಂದರೆ ನಾನು ಈ ಹಾದಿಯಲ್ಲಿ ಹೋದರೆ ಬೇಗನೆ, ಅಂದರೆ ಹಣವನ್ನು ಹೂಡಿಕೆ ಮಾಡಿದರೆ, ಇಲ್ಲ ಅದನ್ನು ಒಂದು ವಿಚಾರದಲ್ಲಿ ತೊಡಗಿಸಿದರೆ ಬೇಗನೆ ನಾನು ಏನಾದರೂ ನಾನು ಅಂದ್ಕೊಂಡದನ್ನು ಪಡ್ಕೊಳ್ಬಹುದು ಅಂತೇಳಿ ನಿಮ್ಮ ಒಂದು ಮನಸ್ಥಿತಿಯಾಗಿದೆ. ಆದರೆ ಅದು ತಪ್ಪು ಅನ್ನೋ ರೀತಿಲಿ ಬರ್ತಾ ಇದೆ. ಯಾಕಂದರೆ ಶಾರ್ಟ್ಕಟ್ಟಲ್ಲಿ ಹೋಗಿ ನೀವೇನೇ ಒಂದು ಸುಖ ಶಾಂತಿ ಆಗಿರ್ಬೋದು, ಇಲ್ಲ ಏನನ್ನಾದರೂ ಒಂದು ಬಲವಂತದಿಂದ ಕಿತ್ಕೊಳ್ಳೋದಾಗಿರ್ಬೋದು, ಇಲ್ಲ ಕೊಡೋದಾಗಿರ್ಬೋದು, ಇದರಿಂದ ಏನಾಗುತ್ತೆ ಅಂದರೆ ನೀವು ಇನ್ನೂ ಸಮಸ್ಯೆಗೆ ಸಿಕ್ಕಾಕೊಳ್ತೀರಾ ಅನ್ನೋ ರೀತಿಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ಎನರ್ಜಿ ತೋರಿಸ್ತಾ ಇದೆ. ಹಾಗಾಗಿ ಆ ವಿಚಾರಗಳನ್ನು ಕೈ ಬಿಡಿ. ನಿಮ್ಮ ಈಗಿನ ಎನರ್ಜಿಯ ಪ್ರಕಾರ ನಿಮಗೆ ಏನು ಸಿಗಬೇಕು ಅಂತೇಳಿ ಇದೆಯೋ, ನಿಮಗೋಸ್ಕರ ಏನು ಒಂದು ಕರ್ಮ ಅನ್ನೋದು ಡಿಸರ್ವ್ ಮಾಡಿದೆಯೋ ಅದು ಖಂಡಿತವಾಗಿಯೂ ನಿಮಗೆ ಸಿಕ್ಕೇ ಸಿಗುತ್ತೆ. ಅಂದರೆ ನಿಮ್ಮ ಭಾಗ್ಯದಲ್ಲಿ ಬರೆದಿರೋದು ಖಂಡಿತವಾಗಿಯೂ ನಿಮ್ಮ ಪಾಲೇ ಆಗತ್ತೆ. ಆದರೆ ಅದನ್ನು ಹೋಗಿ ತಲುಪುವ ಮಾರ್ಗದಲ್ಲಿ ಸ್ವಲ್ಪ ಅಡೆತಡೆ ಉಂಟಾಗ್ತಾ ಇದೆ ಅಂದರೆ ನಿಮ್ಮ ಒಂದು ನಿರಾಸೆ ಆಗಿರ್ಬೋದು, ಇಲ್ಲ ಜೀವನದ ಮೇಲೆ ಕಳ್ಕೊಂಡಿರುವ ಒಂದು ಭರವಸೆ ಆಗಿರ್ಬೋದು, ಇಲ್ಲ ನನಗೆ ವಂಚನೆನೇ ಆಯಿತು, ಇಲ್ಲ ಮೋಸನೇ ಆಯಿತು, ಇಲ್ಲ ನನ್ನ ಜೀವನದ ಉದ್ದಕ್ಕೂ ನಾನು ಬರೀ ಕಷ್ಟ ನೋವುಗಳನ್ನೇ ಅನುಭವಿಸ್ಬಿಟ್ಟೆ ಅನ್ನೋ ರೀತಿಲಿ ನಿಮ್ಮನ್ನು ನೀವು ಹೀಯಾಳಿಸ್ಕೊಳ್ಳೋದಾಗಿರ್ಬೋದು, ಪರಿಸ್ಥಿತಿಗಳನ್ನು ದೂರೋದಾಗಿರ್ಬೋದು, ಈ ಎಲ್ಲ ಒಂದು ರೀತಿಯ ನಕಾರಾತ್ಮಕ ವಿಚಾರಗಳು ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಆತ್ಮವಿಶ್ವಾಸವನ್ನು, ಬಲವನ್ನು, ನೀವು ಪಡ್ಕೊಳ್ಳುವ ಭಾಗ್ಯವನ್ನು ತಡೆದು ನಿಲ್ಲಿಸ್ತಾ ಇದೆ, ಅಂದರೆ ತಡೆ ಹಿಡಿತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಎಂಥದೇ ಸಂದರ್ಭ ಬರಲಿ, ಎಂಥದೇ ಪರಿಸ್ಥಿತಿಗಳು ಎದುರಿಸುವಂಥ ಸಂದರ್ಭ ನಿಮಗೆ ಈ ಸಮಯದಲ್ಲಿ ಇದ್ದರೂ ಕೂಡ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ಆ ಸಮಯವನ್ನು ಎದುರಿಸಿ ನಿಲ್ಲಲೇಬೇಕು. ಅವುಗಳಿಂದ ನೀವು ಹಿಂದೆ ಹೋದಷ್ಟು ಅವುಗಳು ನಿಮ್ಮನ್ನು ಚಿಂತೆಗೆ ಈಡು ಮಾಡ್ತವೆ, ಬೆನ್ನು ಹತ್ತಿ ಬರ್ತಾನೆ ಇರ್ತವೆ. ಹಾಗಾಗಿ ಒಮ್ಮೆ ಅವುಗಳ ವಿರುದ್ಧ ನಿಂತು ನೀವು ಆ ಪರಿಸ್ಥಿತಿಗಳನ್ನು ಫೇಸ್ ಮಾಡಿ. ಖಂಡಿತವಾಗಿ ಅಲ್ಲಿ ಒಂದು ಸ್ವಲ್ಪ ಏನಾದರೂ ಗಲಿಬಿಲಿ ಆಗ್ಬೋದು, ಇಲ್ಲ ಏರಿಳಿತಗಳಾಗ್ಬೋದು, ಇಲ್ಲ ಒಂದು ಪ್ರಕೋಪಕ್ಕೆ ಆ ವಿಚಾರ ಹೋಗ್ಬೋದು. ಆದರೆ ಖಂಡಿತವಾಗಿಯೂ ಆ ವಿಚಾರ ಅಂತ್ಯ ಅಂತೂ ಕಾಣುತ್ತೆ. ಅಲ್ಲಿ ಒಂದು ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಪರಿಹಾರ ಮಾಡಿಕೊಂಡು ನೀವು ಜೀವನದಲ್ಲಿ ಒಂದು ರೀತಿಯ ಸಮಾಧಾನಕರವಾಗಿ ಮತ್ತೆ ಮುಂದೆ ಹೋಗಲಿಕ್ಕೆ ದಾರಿ ತೆರೆದುಕೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಹಾಗಾಗಿ ಹಿಂದೇಟು ಹಾಕಬೇಡಿ, ಸವಾಲುಗಳನ್ನು ಎದುರಿಸಿ, ಬರುವ ಸ್ಥಿತಿಗತಿಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಎಚ್ಚರಿಕೆಯನ್ನು ಮತ್ತೊಮ್ಮೆ ಕೊಡ್ತಾ ಇದ್ದಾರೆ. ಇಲ್ಲಿ ಒಂದೊಂದು ಸಾರಿ ಏನಾಗಿದೆ ಅಂದರೆ, ನೀವು ಹಿಂದೆ ಕೆಲವು ತಪ್ಪು ನಿರ್ಧಾರಗಳಿಂದ ಒಂದು ಸ್ವಲ್ಪ ಸಾಲ ಆಗಿರ್ಬೋದು, ಇಲ್ಲ ಏನನ್ನೋ ಅನುಕರಣೆ ಮಾಡಲಿಕ್ಕೆ ಹೋಗಿ, ಇಲ್ಲ ಯಾವುದೋ ಒಂದು ಕೆಲಸವನ್ನು ಬೇಗ ಪಡ್ಕೊಳ್ಳೋಕ್ಕೋಸ್ಕರ ಆಗಿರ್ಬೋದು, ಇಲ್ಲ ಜೀವನದಲ್ಲಿ ಏನಾದರೂ ಒಂದು ನಾನು ಬೇಗನೆ ಒಂದು ಉದ್ಧಾರ ಆಗಬೇಕು, ಉನ್ನತಿ ಕಾಣಬೇಕು ಅನ್ನೋ, ನನ್ನನ್ನು ಹೀಯಾಳಿಸುವವರ ಎದುರಿಗೆ ನಾನು ಬೆಳೆದು ನಿಲ್ಲಬೇಕು, ಈ ರೀತಿಯಾಗಿ ಅಂದರೆ ಯಾರೆಲ್ಲ ನನಗೆ ಆಡ್ಕೊಂಡಿದ್ದಾರೋ, ನಕ್ಕಿದಾರೋ ನನ್ನ ಪರಿಸ್ಥಿತಿಗಳನ್ನು ನೋಡಿ ಅವ್ರ ಎದುರಿಗೆ ನಾನು ಏನಾದರೂ ಮಾಡಿ ತೋರಿಸ್ಬೇಕು ಅನ್ನುವ ಭರದಲ್ಲಿ ಕೆಲವೊಂದು ಸಾರಿ ತಪ್ಪು ನಿರ್ಧಾರಗಳನ್ನು ತಗೊಂಡು ಸಾಲ ಮಾಡಿಕೊಂಡು ಈ ರೀತಿಯಾಗಿ ಯಾವುದೋ ಒಂದು ರೀತಿಯಲ್ಲಿ ಯಾರದ್ದೋ ಮಾತು ಕೇಳಿ ಯಾವುದೋ ಒಂದು ವಿಚಾರದಲ್ಲಿ ಸಿಕ್ಕ ಹಾಕ್ಕೊಂಡಿದ್ದೀರಾ. ಆದರೆ ಈ ಸಮಯದಲ್ಲಿ ನೀವು ಅದರಿಂದ ಹೊರಗೆ ಬರಲೇಬೇಕು. ಯಾರೋ ಏನೋ ಅಂದ್ಕೊಳ್ತಾರೆ, ಇಲ್ಲ ನನಗೆ ಅದು ವಿಚಾರ ಗೊತ್ತಾಗತ್ತೆ ಬೇರೆಯವ್ರಿಗೆ, ಅದರಿಂದ ನಾನು ನಗೆಪಾಟ್ಲಾಗತ್ತೆ ಅನ್ನೋ ರೀತಿಲಿ ನೀವು ಅಂದ್ಕೊಳ್ಬೇಡ್ರಿ. ಇಲ್ಲ ಅಂದರೆ ನೀವು ಕುಗ್ಗು ಹೋಗ್ಬಿಡ್ತೀರಾ, ಇಲ್ಲ ಅಂದರೆ ಏನಾದರೂ ಒಂದು ಅನಾಹುತ ನಡೆದು ಹೋಗುತ್ತೆ. ಹಾಗಾಗಿ ಆ ವಿಚಾರಗಳು ಎಲ್ಲರ ಜೀವನದಲ್ಲೂ ಎಲ್ಲ ರೀತಿಯ ಸಮಸ್ಯೆಗಳು ಬಂದೇ ಬರ್ತವೆ, ಯಾರು ಕೂಡ ಸಮಸ್ಯೆಗಳಿಗೆ ಹೊರತೇನಲ್ಲ. ಹಾಗಾಗಿ ಎದುರಿಸಿ. ಯಾರೋ ಏನೋ ಅಂದ್ಕೊಳ್ತಾರೆ, ನೋಡ್ತಾರೆ ಅನ್ನುವ ಒಂದು ಚಿಂತೆಯಲ್ಲಿ ಆತಂಕ ಭಯಕ್ಕೆ ನೀವು ಸಿಕ್ಕಾಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ಇಲ್ಲಿ ಗುರುವಿನ ಒಂದು ಬಲ ಈ ಸಮಯದಲ್ಲಿ ನಿಮಗೆ ಹೆಚ್ಚಾಗಿದೆ. ಹಾಗಾಗಿ ಆ ಒಂದು ಕೊನೆಯ ಹಂತದ ಸಂದರ್ಭದಲ್ಲಿ ನಿಮ್ಮನ್ನು ಆ ಗುರು ತಂದು ನಿಲ್ಲಿಸಿದ್ದಾರೆ. ಅಂದರೆ ದೈವಶಕ್ತಿಗಳು, ನೀವು ಯಾರಲ್ಲಿ ಈ ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂತೇಳಿ ಯಾವೆಲ್ಲ ದೇವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ರೋ ಅವರೇ ಒಂದು ಈ ಯೋಜನೆಯನ್ನು ಹಾಕ್ಕೊಟ್ಟಿದ್ದಾರೆ. ಹಾಗಾಗಿ ಕೊನೆಯ ಹಂತದಲ್ಲಿ ನೀವು ಬಂದು ನಿಂತಿದ್ದೀರಾ. ಆ ಪರಿಸ್ಥಿತಿಗಳನ್ನು, ಆ ಸಮಯವನ್ನು ಎದುರಿಸಿ. ಅಲ್ಲಿ ಏನೇ ಸಮಸ್ಯೆ ಬರಲಿ, ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಹೊರತು ಅವರೇ ನಿಮ್ಮನ್ನು ಕೊಲ್ಲೋದಿಲ್ಲ. ಆ ರೀತಿಯಾಗಿ ಇಲ್ಲಿ ನಿಮಗೆ ಗುರು ರಕ್ಷಣೆ ಸಿಗ್ತಾ ಇದೆ, ದೈವ ರಕ್ಷಣೆ ಸಿಗ್ತಾ ಇದೆ. ಅಂದರೆ ಈ ಸಮಯದ ನಿಮ್ಮ ಮನಸ್ಸಿನ ಪರಿವರ್ತನೆ ಇದೆಯಲ್ಲ, ಅಂದರೆ ನಾನು ತಪ್ಪು ನಿರ್ಧಾರ ತಗೊಂಡ್ಬಿಟ್ಟೆ, ಹಾಗಾಗಿ ಅಂದರೆ ನಾನೇನೋ ಒಂದು ಶಾರ್ಟ್ಕಟ್ಟಲ್ಲಿ ಹೋಗಿ ಜೀವನದಲ್ಲಿ ಬೇಗನೆ ಮುಂದೆ ಹೋಗೋಣ ಅನ್ನೋ ರೀತಿಲಿ ಏನೆಲ್ಲ ಮಾಡ್ಕೊಂಡ್ಬಿಟ್ನಲ್ಲ ಅನ್ನೋ ರೀತಿಲಿ ನೀವೀಗ ಪಶ್ಚಾತ್ತಾಪ ಪಟ್ಟಿದ್ದೀರಾ. ಆ ಪಶ್ಚಾತ್ತಾಪದೊಂದಿಗೆ ಗುರುವಿಗೆ ಶರಣಾಗಿದ್ದೀರಾ. ನಿಮ್ಮ ಎಲ್ಲ ರೀತಿಯ ಒಂದು ವಿಚಾರಗಳನ್ನು ಅವರಲ್ಲಿ ಸಮರ್ಪಣೆ ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೀರಾ. ಈ ವಿಚಾರದಿಂದ ನನಗೆ ಹೊರಗೆ ತರಲಿಕ್ಕೆ ಏನಾದರೂ ದಾರಿ ತೋರಿಸು ತಂದೆ ಅನ್ನೋ ರೀತಿಲಿ ನೀವು ಪ್ರಾರ್ಥನೆ ಇಟ್ಟಿದ್ದೀರಾ. ಅದಕ್ಕೋಸ್ಕರನೇ ಬಾಬಾ ಇಲ್ಲಿ ನಾನು ನಿನ್ನ ಜೊತೆಗಿದ್ದೀನಿ, ಆ ಪರಿಸ್ಥಿತಿಗಳನ್ನು ಎದುರಿಸು.
ಓಡೋಗೋದ್ರಿಂದ ಇಲ್ಲ ಮರೆಯಾಗೋದ್ರಿಂದ ಆ ಪರಿಸ್ಥಿತಿಗಳು ಕರ್ಮದ ರೂಪದಲ್ಲಿ ನಿನ್ನನ್ನು ಕಾಡ್ತವೆ ಹೊರತು ಯಾವತ್ತಿಗೂ ಅವು ಬಿಡೋದಿಲ್ಲ. ಹಾಗಾಗಿ ಅವುಗಳನ್ನು ನಿಂತು ಎದುರಿಸು, ನಾನು ನಿನ್ನ ಜೊತೆಗಿರ್ತೀನಿ ಅನ್ನೋ ರೀತಿಲಿ ಇಲ್ಲಿ ಧೈರ್ಯವನ್ನು ತುಂಬ್ತಾ ಇದ್ದಾರೆ. ಹಾಗಾಗಿ ನೀವು ಆ ವಿಚಾರದಲ್ಲಿ ಒಂದು ಪರಿವರ್ತನೆಯನ್ನು ತಗೊಳ್ಬೇಕು, ಅವುಗಳನ್ನು ಎದುರಿಸಿ ಅವುಗಳನ್ನ ಪರಿಹರಿಸ್ಕೊಳ್ಳಿ. ಆ ಸಮಸ್ಯೆಗಳಿಂದ ಅಂಥ ಜನರಿಂದ ಹೊರಗೆ ಬರಲಿಕ್ಕೆ ಇದು ಒಂದು ಉತ್ತಮ ಅವಕಾಶ ನಿಮಗೆ ಸಿಕ್ಕಿದೆ. ಅಂದರೆ ಒಂದು ದೈವಿಕ ಸಮಯ ನಿಮ್ಮದು ಶುರುವಾಗಿದೆ. ಈ ಸಮಯದಲ್ಲಿ ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಹಾಗಾಗಿ ಆ ವಿಚಾರದಲ್ಲಿ ಮುಂದುವರಿಯಿರಿ ಅನ್ನೋ ರೀತಿಲಿ ಇಲ್ಲಿ ಒಂದು ಎನರ್ಜಿಯ ಫೀಲ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಇಲ್ಲಿ ಒಂದು ನಾಗದೋಷ ಇದೆ ಅಂತೇಳಿ ತೋರಿಸ್ತಾ ಇದೆ. ಅಂದರೆ ನಿಮ್ಮ ಪೂರ್ವಜರಾಗಿರ್ಬೋದು, ಒಂದು ನಾಗನಿಗೆ ಏನಾದರೂ ತೊಂದರೆ ಕೊಟ್ಟಿರ್ಬೋದು, ಇಲ್ಲ ಅಂದರೆ ಇನ್ಯಾವುದೋ ರೀತಿಲಿ ನೀವು ಆ ನಾಗದೇವತೆಯನ್ನು ಕಡೆಗಣಿಸಿರ್ಬೋದು. ಕೆಲವೊಂದು ಸಾರಿ ಏನೋ ನಿಮ್ಮಿಂದ ತಪ್ಪಾಗಿರ್ಬೋದು, ಇಲ್ಲ ಅವರಿಗೆ ಏನೋ ಒಂದು ನೋವಾಗುವ ರೀತಿಲಿ ನೀವು ವರ್ತನೆ ಮಾಡಿರ್ಬೋದು. ಅಂದರೆ ಈ ಪ್ರಕೃತಿಯ ಮೂಲಕ ಆಗಿರ್ಬೋದು, ಇಲ್ಲಿರುವ ಒಂದು ಪ್ರಾಣಿ ಪಕ್ಷಿಗಳಿಗೆ ತಿಳಿದೋ ತಿಳಿಯದೇನೋ ನೀವು ನೋವು ಕೊಟ್ಟಿರ್ಬೋದು. ಅದರಿಂದ ಈ ರೀತಿ ಒಂದು ದೋಷ ಉಂಟಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಇದು ಒಂದು ಮೂಢನಂಬಿಕೆಯ ವಿಚಾರ ಅಲ್ಲ. ಯಾರಿಗಾದರೂ ನೋವು ಮಾಡಿದಾಗ ಅಲ್ಲಿಂದ ಒಂದು ಉಸಿರು ಅನ್ನೋದು ಹೊರಗೆ ಹೋಗುತ್ತೆ. ಅಂದರೆ ನಿಮ್ಮ ಒಂದು ದುಃಖದ ಸ್ಥಿತಿಯಲ್ಲಾಗಿರ್ಬೋದು, ಇಲ್ಲ ಕೆಟ್ಟ ಸಮಯದಲ್ಲಾಗಿರ್ಬೋದು, ಯಾರಿಗಾದರೂ ನೀವು ಸಹಾಯ ಕೇಳಿದಾಗ, ಇಲ್ಲ ಅವರು ನಿಮಗೇನೋ ವಂಚನೆ ಮಾಡಿದರು, ಏನೋ ಒಂದು ನೋವು ಕೊಡ್ತಾ ಇದ್ದಾರೆ ಅಂದಾಗ ನಿಮ್ಮಲ್ಲಿ ಒಂದು ವೇದನೆಯ ಮೂಲಕ ಒಂದು ಉಸಿರನ್ನು ಹೊರಗೆ ಹಾಕ್ತೀರ. ಆ ಉಸಿರು ಶಾಪವಾಗಿ ಪರಿಣಾಮ ಖಂಡಿತವಾಗಿಯೂ ಇನ್ನೊಬ್ಬರಿಗೆ ಬೀರುತ್ತೆ. ಅದೇ ರೀತಿ ನಿಮ್ಮಿಂದ ಕೂಡ ನಿಮ್ಮ ಪೂರ್ವಜರಿಂದ ಆಗಿರ್ಬೋದು, ಇಲ್ಲ ಯಾವುದೋ ರೀತಿಲಿ ನಿಮ್ಮ ಸುತ್ತಮುತ್ತ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಇದೆ ಇಲ್ಲಿ. ಅಂದರೆ ನಿಮ್ಮಿಂದ ಇಲ್ಲ ನಿಮ್ಮ ಕುಟುಂಬದವರಿಂದ ಏನೋ ಒಂದು ನಾಗನಿಗೆ ತೊಂದರೆ ಆಗಿದೆ. ಅದು ಇದೇ ಜನ್ಮದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ಜನ್ಮದಲ್ಲಾಗಿರ್ಬೋದು, ತಿಳಿದಾಗಿರ್ಬೋದು, ತಿಳಿಯದೇನೆ ಆಗಿರ್ಬೋದು, ಅದು ಒಂದು ಶಾಪವಾಗಿ ಪರಿಣಾಮ ಬೀರ್ತಾ ಇದೆ. ಅಂದರೆ ಕೆಲವೊಂದು ಅಡ್ಡಿ ಆತಂಕಗಳನ್ನು ಕೊಡ್ತಾ ಇದೆ, ಅನಾರೋಗ್ಯದ ಸಮಸ್ಯೆಯನ್ನು ಉಂಟು ಮಾಡ್ತಾ ಇದೆ. ಹಾಗೆ ರಾತ್ರಿ ಕನಸಲ್ಲಿ ಹಾವುಗಳು ಕೂಡ ಕಾಣಿಸ್ಕೊಳ್ತಾ ಇದ್ದಾವೆ. ಒಟ್ಟಾರೆಯಾಗಿ ನಿಮಗೆ ಇಲ್ಲಿ ಒಂದು ಧ್ಯಾನಕ್ಕೆ ಮೊರೆ ಹೋಗಬೇಕು, ಅಂದರೆ ಒಂದು ಪೂಜೆಗೆ ಮೊರೆ ಹೋಗಬೇಕು ಅನ್ನೋ ರೀತಿಲಿ ಒಂದು ಸೂಚನೆ ಸಿಗ್ತಾ ಇದೆ. ಹಾಗೆ ಈ ಅಮಾವಾಸ್ಯೆ ಮಂಗಳವಾರ ಬರ್ತಾ ಇರೋದ್ರಿಂದ ನೀವು ಈ ದಿನ ನಾಗನಿಗೆ ಹೋಗಿ, ಅಂದರೆ ಒಂದು ಅರಳಿಕಟ್ಟೆ ಹತ್ರ ನಾಗಪ್ಪ ಇರುತ್ತೆ, ಇಲ್ಲ ನಿಮ್ಮ ಮನೆ ಸುತ್ತಮುತ್ತ ಎಲ್ಲಾದರೂ ಇರುತ್ತೆ ಅಂದರೆ ನಾಗರ ಕಲ್ಲಿಗೆ ಹೋಗಿ, ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಆಗಬೇಕು ಈ ಸೇವೆ. ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನವನ್ನು ಮಾಡಿಕೊಂಡು ಕೈಲಾದರೆ ಎಳನೀರು, ಒಂದು ಹಾಲು, ಈ ರೀತಿಯಾಗಿ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಹೋಗಿ ಮೊದಲಿಗೆ ನೀವು ಅರಳಿಕಟ್ಟೆ ಹತ್ರ ಹೋದರೆ, ಇಲ್ಲ ನಾಗರ ಕಲ್ಲಿನ ಹತ್ರ ಹೋದಾಗ ಮೊದಲು ಮಂಡಿ ಊರಿ ಕೈ ಮುಗಿದು ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನನ್ನಿಂದ ತಿಳಿದೋ ತಿಳಿಯದೇನೋ ತಪ್ಪಾಗಿದೆ, ನನ್ನ ತಪ್ಪುಗಳನ್ನು ಕ್ಷಮಿಸಿ, ನನ್ನನ್ನು ಅನುಗ್ರಹಿಸಿ ಆಶೀರ್ವದಿಸಿ, ನನಗೆ ಸರಿ ದಾರಿಯಲ್ಲಿ ಹೋಗಲಿಕ್ಕೆ ದಾರಿ ಮಾಡಿಕೊಡಿ, ನನಗೂ ಒಂದು ಜ್ಞಾನ ಕೊಡಿ, ನಾನು ಅಹಂಕಾರದಿಂದ ಮಾಡಿದ್ನೋ ಇಲ್ಲ ತಿಳಿಯದೆ ಮಾಡಿದ್ನೋ ನನಗೆ ಗೊತ್ತಿಲ್ಲ, ಆದರೆ ನಿಮಗೆ ಅಂತೂ ನಾನು ನೋವು ಕೊಟ್ಟಿದ್ದೀನಿ ಅನಿಸುತ್ತೆ, ಹಾಗಾಗಿ ನನ್ನ ತಪ್ಪುಗಳಿಗೆ ಒಂದು ಕ್ಷಮೆ ಕೊಡಿ ಅಂತ ಹೇಳಿ ನೀವು ಕೇಳಿಕೊಂಡಾಗ ಮೊದಲು ನೀವು ಪೂಜೆ ಮಾಡದಿದ್ರು ಮೊದಲು ಈ ಒಂದು ಪಶ್ಚಾತ್ತಾಪದ ಪ್ರಾರ್ಥನೆಗೆ ಖಂಡಿತವಾಗಿಯೂ ದೈವ ಶಕ್ತಿಗಳನ್ನು ಒಳಗೊಂಡಿದ್ರೂ ಮೇಲ್ಮುಖವಾಗಿ ಮೂಕರಂತೆ ಕಂಡರೂ ಕೂಡ ಆ ನಾಗನ ಅನುಗ್ರಹ ಆಶೀರ್ವಾದ ನಿಮಗೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ನಂತರ ಅಲ್ಲಿ ಶುದ್ಧವಾದ ನೀರಿನೊಂದಿಗೆ ಅಭಿಷೇಕ ಮಾಡಿ ಒಂದು ಸ್ವಲ್ಪ ಅರಿಶಿಣವನ್ನು ಬೆರೆಸಿ ನಂತರ ಹಾಲಿನ ಅಭಿಷೇಕವನ್ನು ಮಾಡಿ ಒಂದೆರಡು ತುಪ್ಪದ ದೀಪಗಳನ್ನು ಬೆಳಗಿಸಿ ಹಾಗೆ ಯಥಾಭಕ್ತಿ ಯಥಾಶ್ರದ್ಧಾ ಯಥಾ ಯೋಗ್ಯತಾನುಸಾರವಾಗಿ ಒಂದು ನೈವೇದ್ಯ, ಒಂದು ಬಾಳೆಹಣ್ಣು, ಒಂದು ಎಳೆನೀರಿನ ನೈವೇದ್ಯವನ್ನು ಮಾಡಿ ನಮಸ್ಕಾರ ಮಾಡಿಕೊಂಡು ಈ ರೀತಿ ನೀವೊಂದು ಆ ಸೇವೆಯನ್ನು ಮಾಡಿದರೆ, ಅಂದರೆ ನೋವು ಕೊಟ್ಬಿಟ್ಟಿದ್ದೀರಾ, ಅಲ್ಲಿಗೆ ಅದಕ್ಕೆ ಗಾಯ ಆಗಿದೆ, ಆ ಗಾಯಕ್ಕೆ ನೀವೇ ಒಂದು ಔಷಧಿಯನ್ನು ಲೇಪನ ಮಾಡದಂತೆ ಅದು ಕೂಡ ಪಶ್ಚಾತ್ತಾಪದಿಂದ ಕ್ಷಮೆಯನ್ನು ಯಾಚಿಸಿ ಈ ರೀತಿ ಸೇವೆ ಮಾಡಿದಾಗ ಎಂಥವರಾದರೂ ಕ್ಷಮಿಸ್ತಾರಲ್ವ. ಈಗ ನಿಮ್ಮ ತಂದೆ ತಾಯಿಗೆ ನೀವು ನೋವು ಕೊಟ್ಟಿರ್ತೀರ ಕೆಲವೊಂದು ಸಾರಿ, ಇಲ್ಲ ನಿಮ್ಮ ಮಕ್ಕಳೇ ನಿಮಗೆ ನೋವು ಕೊಟ್ಟಾಗ ಒಮ್ಮೆ ಅವ್ರು ಬಂದು ಅಮ್ಮ ನನ್ನ ತಪ್ಪಾಯ್ತಮ್ಮ ಕ್ಷಮಿಸ್ಬಿಡು ಅಂತ ಹೇಳಿದಾಗ ನಿಮ್ಗೆ ಎಷ್ಟು ಖುಷಿಯಾಗತ್ತೆ ಹೇಳ್ರಿ. ಅವ್ರು ಹಿಂದೆ ಮಾಡಿದ ನೋವು ಆಗಿರ್ಬೋದು, ಇಲ್ಲ ಅವ್ರು ನಿಮಗೆ ಮಾಡಿದ ಗಾಯ ಆಗಿರ್ಬೋದು, ಏನೋ ಒಂದು ಅಂದಿದ್ದು ಎಲ್ಲ ವಿಚಾರಗಳು ನೀವು ತಕ್ಷಣ ಮರ್ತು ಬಿಡ್ತೀರಿ. ಯಾಕಂದರೆ ನಿಮಗೆ ಅವ್ರ ಮೇಲೆ ಅಷ್ಟೊಂದು ಪ್ರೀತಿ ಇರುತ್ತೆ, ಯಾಕಂದರೆ ನಿಮ್ಮದೇ ಆದ ಅಂಶ. ಅದೇ ರೀತಿ ಇಲ್ಲೂ ಕೂಡ ಯಾವುದೇ ರೀತಿ ದೈವಶಕ್ತಿಗಳು ಕಾಟ ಕೊಡಬೇಕು ಅಂತ ಹೇಳಿ ಅಂದರೆ ಕೊಡೋದಿಲ್ಲ. ಅಂದರೆ ಅವರಿಂದ ನಮಗೇನಾದರೂ ತೊಂದರೆ ಆಗ್ತಾ ಇದೆ ಅಂದರೆ ನಮ್ಮ ತಪ್ಪಿನ ಅರಿವನ್ನು ನಮಗೆ ಮಾಡಿಸ್ಬೇಕು, ನಮ್ಮನ್ನು ಸರಿದಾರಿಗೆ ತಗೊಂಡು ಹೋಗಬೇಕು ಅನ್ನೋದು ಅವರ ಇಚ್ಛೆ ಆಗಿರುತ್ತೆ. ಹಾಗಾಗಿ ನೀವು ಅಲ್ಲಿಯವರೆಗೂ ಎಲ್ಲಿಯವರೆಗೂ ನಿಮ್ಮ ತಪ್ಪನ್ನು ತಿಳ್ಕೊಂಡು ಅಲ್ಲಿಗೆ ಹೋಗೋದಿಲ್ವೋ ಅಲ್ಲಿಯವರೆಗೂ ನಿಮಗೆ ಏನೋ ಒಂದು ರೀತಿಯಲ್ಲಿ ಒಂದು ಅನಾರೋಗ್ಯದ ಸಮಸ್ಯೆ ಇಲ್ಲ ದೋಷಗಳು ಈ ರೀತಿ ಕಾಡ್ತಾ ಇರ್ತವೆ. ಅಂದರೆ ಅದಕ್ಕೋಸ್ಕರನೇ ಒಂದು ಇಲ್ಲಿ ಎನರ್ಜಿ ಪ್ರಕಾರ ಸಂತಾನದಲ್ಲಿ ದೋಷ ಕಾಣಿಸ್ಕೊಳ್ತಾ ಇದೆ, ಮದುವೆಯಲ್ಲಿ ದೋಷ ಕಾಣಿಸ್ಕೊಳ್ತಾ ಇದೆ, ಕೆಲಸದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಈ ಮೂರು ಪಾಯಿಂಟ್ಸ್ಗಳು ಯಾರ ಜೀವನದಲ್ಲಿ ಬಹಳ ಅತ್ಯಧಿಕವಾಗಿ ನಡೀತಾ ಇದ್ದವೋ ಅವರು ಖಂಡಿತವಾಗಿ ಇದೇ ಅಮಾವಾಸ್ಯೆ ದಿನ ಆ ಕೆಲಸವನ್ನು ಮಾಡಿ, ಇದೇ ಅಮಾವಾಸ್ಯೆಯ ದಿನ ಮಾಡಿದ ನಂತರ ಮತ್ತೆ ಹುಣ್ಣಿಮೆಗೆ ಒಂದು ಸಾರಿ ಮಾಡಿ, ಈ ರೀತಿಯಾಗಿ ಅಮಾವಾಸ್ಯೆ ಹುಣ್ಣಿಮೆ ಅಮಾವಾಸ್ಯೆ ಹುಣ್ಣಿಮೆ ಲೆಕ್ಕಾಚಾರದಲ್ಲಿ ಒಂದು 9 ಇಲ್ಲ 11 ಸಾರಿ ನೀವು ಈ ರೀತಿಯಾಗಿ ಸೇವೆಯನ್ನು ಮಾಡಿದರೆ ಖಂಡಿತವಾಗಿ ಅಷ್ಟರೊಳಗೆ ನೀವು ತಾಯಿ ಆಗ್ಬೋದು, ಹಾಗೆ ಮದುವೆ ಆಗ್ಬೋದು, ಹಾಗೆ ಕೆಲಸವನ್ನು ಕೂಡ ಪಡ್ಕೊಳ್ಬೋದು. ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಯಾಕಂದರೆ ಖಂಡಿತವಾಗಿ ಇದನ್ನು ನಡೆದೇ ತೀರುತ್ತೆ. ನಿಮ್ಮ ಮಕ್ಕಳು ಏನೇ ತಪ್ಪು ಮಾಡಿ ನಿಮಗೀಗ ನೋವು ಕೊಡ್ತಾ ಇದ್ದಾರೆ, ಆದರೆ ಅವರು ಪರಿವರ್ತನೆಯಾಗಿ ಅದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಮುಂದೆ ಬಂದು ನಿಂತಾಗ ಕ್ಷಮೆಯನ್ನು ಯಾಚಿಸಿದಾಗ ನಿಮಗೆಷ್ಟು ಸಂತೋಷ ಆಗುತ್ತೋ ಅದೇ ರೀತಿ ಆ ನಾಗನಿಗೂ ಕೂಡ ಸಂತೋಷ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಬರ್ತಾ ಇದೆ. ಹಾಗಾಗಿ ಹಣ ಖರ್ಚು ಮಾಡಿದ ತಕ್ಷಣ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಮೊದಲು ನಿಮ್ಮ ಮನಸ್ಸಲ್ಲಿ ಆ ಪರಿವರ್ತನೆ ಆಗಬೇಕು. ಪಶ್ಚಾತ್ತಾಪ, ನೀವು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನೀವು ಮಾಡಿದ ತಪ್ಪಿನೊಂದಿಗೆ ಅವರಲ್ಲಿ ಶರಣಾದಾಗ ಅದಕ್ಕೆ ಅವರು ಒಲಿತಾರೆ. ಅಂದರೆ ಇಲ್ಲಿ ಹಣಕ್ಕಿಂತ ನಿಮ್ಮ ಒಂದು ಗುಣಕ್ಕೆ, ವ್ಯಕ್ತಿತ್ವಕ್ಕೆ, ನಿಮ್ಮ ಒಂದು ನಮ್ರತ, ಒಳ್ಳೆಯ ಮನಸ್ಥಿತಿಯೊಂದಿಗೆ ನೀವು ಪರಿವರ್ತನೆಯಾದಾಗ, ಅಂದರೆ ಧರ್ಮದ ಹಾದಿ ಹಿಡಿದಾಗ ಆ ಧರ್ಮವೇ ನಿಮ್ಮನ್ನು ಕಾಪಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ತುಂಬಾ ಒಳ್ಳೆಯ ರೀತಿಯಲ್ಲಿ ನಿಮ್ಮ ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ. ಅದರ ಜೊತೆ ಗುರುವಿನ ಹೆಜ್ಜೆ ಕೂಡ ಸೇರ್ಕೊಂಡಿರೋದ್ರಿಂದ ನೀವು ಅಂದ್ಕೊಂಡಿದ್ದನ್ನು ರೀಚ್ ಮಾಡ್ತೀರಾ. ಅದು ಯಾವುದೇ ರೀತಿ ಒಂದು ಸಾಧನೆ ಆಗಿರ್ಬೋದು. ಆ ಸಾಧನೆ ಆಗಬೇಕು ಅಂದರೆ ಆ ಸಾಧನೆಯ ಗೆಲುವಿನ ಅನುಭವವನ್ನು, ಸಂತೋಷವನ್ನು ನೀವು ಪಡ್ಕೊಳ್ಬೇಕಂದ್ರೆ ಅದರ ಹಿಂದೆ ಸ್ವಲ್ಪ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು, ನಷ್ಟಗಳನ್ನು, ಒಂದು ನಿಂದನೆಗಳನ್ನು, ಅವಮಾನಗಳನ್ನು ಎದುರಿಸಲೇಬೇಕು. ಆಗಲೇ ಆ ಗೆಲುವಿಗೆ ಅದ್ಭುತವಾದ ಒಂದು ಆನಂದ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಅದು ನಿಮ್ಮ ಜೀವನದಲ್ಲಿ ಈಗಾಗಲೇ ನೀವು ಅನುಭವಿಸಿದ್ದೀರಾ. ಅಂದರೆ ಈ ಸಮಯ, ಅಂದರೆ ಮುಂದಿನ ದಿನಗಳಲ್ಲಿ ನೀವು ಗೆಲುವನ್ನು ಪಡ್ಕೊಳ್ಳುವ ಸಮಯ ನಿಗದಿಯಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹಿಂದಿನದನ್ನು ಪದೇ ಪದೇ ನೆನಪು ಮಾಡ್ಕೊಳ್ಬೇಡಿ. ಕೇವಲ ಅದೊಂದು ಪಾಠ ಆಗಿತ್ತು, ಕಲ್ತಿದ್ದೀರಾ ಸಾಕಷ್ಟು, ಅದರಿಂದ ನೀವು ಈಗ ಕಲ್ತಿದ್ದೀರಾ. ಹಾಗಾಗಿ ಅದು ಒಂದು ಪ್ರೇರಣೆ ನಿಮಗೆ ಕೊಟ್ಟಿದೆ.
ಆ ಛಲದೊಂದಿಗೆ ನೀವು ಮುಂದುವರೆದಿದ್ದೀರಾ. ಅಂದರೆ ಯಾರು ನಿಮ್ಮನ್ನು ಬೀಳಿಸಲಿಕ್ಕೆ ಪ್ರಯತ್ನ ಪಟ್ಟರೋ, ಯಾರು ನಿಮ್ಮನ್ನು ಕಡೆಗಣಿಸಿದ್ರೋ, ಯಾರು ನಿಮ್ಮ ವ್ಯಕ್ತಿತ್ವದ ಜೊತೆ ಒಂದು ಆಟ ಆಡಿದ್ರೋ, ಒಂದು ಏನೆಲ್ಲ ಒಂದು ಕೆಟ್ಟದನ್ನು ಕೊಡಬೇಕು ಅಂತೇಳಿ ಹಂಬಲಿಸಿದ್ರೋ ಅವರ ಒಂದು ಕೆಟ್ಟ ಸಮಯ ಈಗ ಶುರುವಾಗಿದೆ. ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಇದೇ ಒಂದು ಬಲ, ಒಂದು ವಿಶ್ವಾಸ ನಿಮ್ಮಲ್ಲಿ ಇರಬೇಕು. ಅಂದರೆ ಅದೇ ರೀತಿ ನೀವು ಸಕಾರಾತ್ಮಕವಾಗಿ ಯೋಚಿಸಬೇಕು. ಯಾವತ್ತಿಗೂ ನೀವು ಕುಗ್ಗಬಾರ್ದು. ಅಂದರೆ ನನ್ನ ಶತ್ರುಗಳು ಇಲ್ಲ ನನಗೆ ಮೋಸ ಮಾಡಿದ್ರು ಮತ್ತೇನಾದರೂ ಮಾಡಿಬಿಡ್ತಾರಾ, ಮುಂದೆ ಅವರ ದೃಷ್ಟಿ ಬೀಳುತ್ತಾ? ಖಂಡಿತವಾಗಿಯೂ ಬೀಳಲ್ಲ. ಯಾವಾಗ ಅಂದರೆ ನಿಮ್ಮಲ್ಲಿ ಆತ್ಮವಿಶ್ವಾಸದ ಬಲ ಹೆಚ್ಚಾದಾಗ. ಅದೇ ವಿಶ್ವಾಸ ಈಗ ನಿಮ್ಮಲ್ಲಿದೆ. ಹಾಗಾಗಿ ಅವರ ಒಂದು ಕೆಟ್ಟ ಸಮಯ ಶುರುವಾಗಿದೆ. ನಿಮಗೆ ಕಾಣಿಸ್ತಾ ಇಲ್ಲ, ಆದರೆ ಒಳಗಿಂದ ಒಳಗೆ ಅವರಿಗೆ ಪೆಟ್ಟುಗಳು ಸಿಗ್ತಾ ಇದ್ದಾವೆ. ಖಂಡಿತವಾಗಿ ಕರ್ಮ ಯಾರನ್ನೂ ಕೂಡ ಬಿಡೋದಿಲ್ಲ. ಈ ಸಮಯದಲ್ಲಿ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಯಾವ ರೀತಿ ನಿಮ್ಮನ್ನು ಮುನ್ನಡೆಸ್ತಾ ಇದಾವೋ ಹಾಗೆ ಹಿಂದಿನ ನಿಮ್ಮ ಒಂದು ಜನ್ಮದ್ದಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳದ್ದಾಗಿರ್ಬೋದು, ಒಂದು ಕರ್ಮ ನಿಮ್ಮನ್ನು ಯಾವ ರೀತಿ ನರಳಾಡಿಸುತ್ತೋ, ಒಟ್ಟಾರೆಯಾಗಿ ಇಲ್ಲಿ ಏನಪ್ಪ ಅಂದರೆ ನೀವು ಏನು ಕೊಡ್ತಾ ಹೋಗ್ತೀರೋ ಅದು ನಿಮ್ಗೆ ಸಿಗ್ತಾ ಹೋಗುತ್ತೆ. ಯಾವ ಜನ್ಮದಲ್ಲಿ ಏನು ಕೊಟ್ಟಿದ್ರೋ ಅದು ನಿಮ್ಗೆ ಸಿಕ್ಕಿತ್ತು ಕಷ್ಟದ ರೂಪದಲ್ಲಿ. ಅವ್ರ ಮೂಲಕ ಅದು ಅವಮಾನ ಆಗಿರ್ಬೋದು, ನಿಂದನೆ ಆಗಿರ್ಬೋದು, ವಂಚನೆಯ ಮೂಲಕ ಆಗಿರ್ಬೋದು, ಒಟ್ಟಾರೆಯಾಗಿ ಇದು ಸಿಕ್ಕಿದೆ ಅಂದರೆ ಆ ಒಂದು ಕರ್ಮ ನಿಮ್ಮನ್ನು ಹೀಲ್ ಮಾಡ್ತಾ ಇತ್ತು. ಎಲ್ಲೋ ಒಂದು ರೀತಿಲಿ ಗುಣಪಡಿಸಿ ನಿಮ್ಮನ್ನು ಮತ್ತೊಂದು ಹಂತಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಬಯಸ್ತಾ ಇತ್ತು. ಹಾಗಾಗಿ ಆ ಕಷ್ಟ, ದುಃಖ, ಸಮಸ್ಯೆಗಳನ್ನು ನೀವು ಅನುಭವಿಸಲೇಬೇಕಾಗಿತ್ತು. ಅದನ್ನು ನೀವು ಅನುಭವಿಸಿದ್ದೀರ. ಅಂದರೆ ಕಷ್ಟ, ದುಃಖ, ಸಮಸ್ಯೆಗಳು ಕರ್ಮದ ಹೆಸರಲ್ಲಿ ನಿಮ್ಮನ್ನು ಆವರಿಸಿದ್ರು ಕೂಡ ಅದು ಒಂದು ಪನಿಷ್ಮೆಂಟ್ ಅಲ್ಲ, ಅದು ಒಂದು ಶಿಕ್ಷಣ ಆಗಿತ್ತು. ಆ ಶಿಕ್ಷಣವನ್ನು ನೀವು ಪಡ್ಕೊಂಡಿದ್ದೀರಾ, ಅರ್ಥ ಮಾಡ್ಕೊಂಡಿದ್ದೀರಾ, ಸಮಯಕ್ಕೆ ಸರಿಯಾಗಿ ನಿಮಗೆ ಅರ್ಥ ಆಗಿದೆಯಲ್ಲ, ಅದು ಪುಣ್ಯ ಅಂದ್ಕೊಳ್ಳಿ. ಯಾಕಂದರೆ ಕೆಲವೊಂದು ಸರಿ ಎಷ್ಟೋ ಸಂದೇಶಗಳಾಗಿರ್ಬೋದು, ಎಷ್ಟೋ ವಿಚಾರಗಳಾಗಿರ್ಬೋದು, ಎಷ್ಟೋ ಗುರು ಹಿರಿಯರ ಮಾತುಗಳಾಗಿರ್ಬೋದು, ಇಲ್ಲ ಭಗವಂತನೇ ಧರೆಗಿಳಿದು ಬಂದು ಅವ್ರ ಎದುರಿಗೆ ನಿಂತು ಈ ಕೆಲಸ ಮಾಡಬೇಡ, ಈ ಕೆಲಸ ಮಾಡು, ಇಲ್ಲ ಮುಂದೆ ಹೋಗು ಅಂತ ಹೇಳಿದರೂ ಕೂಡ ಕೆಲವರಿಗೆ ಅರ್ಥ ಆಗೋದಿಲ್ಲ. ನೀನು ಯಾರು ಹೇಳಲಿಕ್ಕೆ ಅನ್ನೋ ರೀತಿಯಲ್ಲಿ ತಿರಸ್ಕಾರ ಮಾಡ್ತಾರೆ. ಅಂತ ಎಷ್ಟೋ ಎನರ್ಜಿಗಳು ಕೂಡ ಇಲ್ಲಿ ಕನೆಕ್ಟ್ ಆಗ್ತದೆ. ಆದರೆ ಈಗ ನಿಮ್ಮ ತಪ್ಪಿನ ಅರಿವಾಗಿದೆ. ನನ್ನ ತಂದೆ ತಾಯಿಯ ಮಾತನ್ನು ನಾನು ಕೇಳಬೇಕಾಗಿತ್ತು, ನನ್ನನ್ನು ಎಚ್ಚರಿಸಿದ್ರು, ಆ ದಾರಿಯಲ್ಲಿ ಹೋಗಬೇಕಾದ್ರೆ ನನಗೆ ಬೇಡ ಅಂತೇಳಿ ಎಚ್ಚರಿಸಿದ್ರು, ಆದರೆ ನಾನೇ ಅವ್ರ ಮಾತನ್ನು ತಿರಸ್ಕಾರ ಮಾಡಿ ಹೋದೆ, ಅದರಿಂದ ನನಗೆ ಈ ರೀತಿ ನೋವಾಯಿತು ಅನ್ನೋ ರೀತಿಲಿ ಒಂದು ಮನಸ್ಥಿತಿ, ಒಂದು ಪಶ್ಚಾತ್ತಾಪದಲ್ಲಿ ನಿಮಗೆ ಕಾಡ್ತಾ ಇದೆ. ಆದರೆ ಒಟ್ಟಾರೆಯಾಗಿ ಈ ಸಮಯದಲ್ಲಾದರೂ ಆ ಪರಿಸ್ಥಿತಿನ ಇಷ್ಟು ಬೇಗನೆ ಅರ್ಥ ಮಾಡ್ಕೊಂಡ್ರಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಪಡ್ಕೊಳ್ತೀರಾ. ಅಂದರೆ ಈಗಾಗಲೇ ನಿಮ್ಮ ಜೀವನದಲ್ಲಿ ನೀವೇನು ಕಳ್ಕೊಳ್ಬೇಕಾಗಿತ್ತೋ ಕಳ್ಕೊಂಡಾಗಿದೆ, ಪಡ್ಕೊಳ್ಳೋದಷ್ಟೇ ನಿಮ್ಮ ಜೀವನದಲ್ಲಿ ಉಳ್ಕೊಂಡಿರೋದು. ಅಂದರೆ ನಿಮ್ಮ ಜೀವನ ಅದನ್ನು ನಿಮಗೆ ಕೊಡುತ್ತೆ. ಇಲ್ಲಿಗೆ ಅಂತ್ಯ ಅಲ್ಲ, ಸ್ಥಿರನೂ ಅಲ್ಲ. ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಇಲ್ಲ ಸುಖ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಯಾವುದೂ ಸ್ಥಿರ ಅಲ್ಲ. ಎಲ್ಲದೂ ನಿಮ್ಮ ದಿನನಿತ್ಯದ ಕರ್ಮಗಳ ಆಧಾರದ ಮೇಲೆ ಬದಲಾವಣೆಯನ್ನು ತಗೊಳ್ತಾನೆ ಇರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಆ ಎನರ್ಜಿ ಹೇಳ್ತಾ ಇದೆ, ಒಂದು ಕಾರ್ಮಿಕ್ ಕ್ಲೆನ್ಸಿಂಗ್ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ನೀವು ಗುರುವಿನ ಶರಣದಲ್ಲಿರೋದ್ರಿಂದ ಆ ಗುರುವಿನ ಮಾರ್ಗದರ್ಶನ ನಿಮಗೆ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ತಾ ಇದೆ ಇಲ್ಲ ಅಂದರೆ ನಿಮಗೆ ಸರಿಯಾದದ್ದನ್ನೇ ತೋರಿಸ್ತಾ ಇದೆ, ಸರಿಯಾದ ದಾರಿಯಲ್ಲೇ ಹೋಗಬೇಕು ಅಂತೇಳಿ ಪ್ರೇರಣೆ ನೀಡ್ತದೆ. ಒಟ್ಟಾರೆಯಾಗಿ ಆ ಗುರುವಿನ ಒಂದು ಕೃಪೆಯನ್ನು ನೀವು ಇಲ್ಲಿ ಸಂಪಾದನೆ ಮಾಡಿದರೆ ಇದು ಯಾವುದೋ ಒಂದು ಜನ್ಮದ ಒಂದು ಪುಣ್ಯವನ್ನು ಸೂಚಿಸ್ತಾ ಇದೆ. ಹಾಗಾಗಿ ಈ ಸೂಚನೆ ಏನಿದೆಯಲ್ಲ ಇದು ನಿಮ್ಮ ಮಕ್ಕಳಿಗೆ ಒಂದು ಪ್ರೇರಣೆ ನೀಡುತ್ತೆ. ಅಂದರೆ ನೀವು ಬದಲಾದರೆ ನಿಮ್ಮ ಕುಟುಂಬ, ನಿಮ್ಮ ಸುತ್ತಮುತ್ತ ವಾತಾವರಣವನ್ನು ಕೂಡ ನೀವು ಬದಲಾಯಿಸ್ಬೋದು ಅನ್ನೋ ರೀತಿಲಿ ಈಗ ನಿಮಗೆ ಫೀಲ್ ಆಗ್ತಾ ಇದೆ ಅಂದರೆ ಖಂಡಿತ ನಿಮ್ಮ ಆತ್ಮಬಲಕ್ಕೆ ಎಂಥ ಶಕ್ತಿ ಇದೆ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಗೆ ನೀವು ಭಗವಂತನ ಅಂಶ ಆಗಿದ್ದೀರಾ, ನೀವು ಕೂಡ ದೇವರಾಗಬಲ್ರಿ. ಆದರೆ ಆ ರೀತಿಯ ಒಂದು ಗುಣಗಳನ್ನು ನಾವು ಹೊಂದಿದಾಗ ಮಾತ್ರ. ಆದರೆ ಆ ರೀತಿ ದೇವರಾಗಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಯಾಕಂದರೆ ಇಲ್ಲಿ ನೀವು ಒಂದು ಕರ್ಮಗಳಿಗೆ ಒಳಪಟ್ಟಿದ್ದೀರಾ, ನಾನು, ನಂದು, ನನ್ನ ಮಕ್ಕಳು, ನನ್ನ ಕುಟುಂಬ ಅನ್ನೋ ರೀತಿಲಿ. ಹಾಗಾಗಿ ನಾವು ನಿಸ್ವಾರ್ಥತೆಯಿಂದ ಬದುಕೋದು ತುಂಬ ಕಷ್ಟ ಆಗುತ್ತೆ. ಸ್ವಾರ್ಥ ಅನ್ನೋದು ಮನುಷ್ಯನಿಗೆ ಇದ್ದ ಹಾಗೆ ನಿಮಗೂ ಕೂಡ ಈ ಸಮಯದಲ್ಲಿ ಇದೆ. ನಾನು ಕೂಡ ಅದಕ್ಕೇನು ಹೊರತಲ್ಲ, ನನ್ನ ಮಗು, ನನ್ನ ಕುಟುಂಬ ಅನ್ನೋ ರೀತಿಯಲ್ಲಿ ಇರುತ್ತಲ್ಲ, ಅದೇ ರೀತಿ ಅದನ್ನು ಬಿಟ್ಟು ನಾವು ಅಂದರೆ ಭೌತಿಕವಾಗಿ ನಾವು ಸುಖಗಳನ್ನು, ಭೋಗಗಳನ್ನು ಅನುಭವಿಸಿದ್ರು ಕೂಡ ಆಂತರಿಕವಾಗಿ ನಮ್ಮಲ್ಲಿ ಒಂದು ನಮ್ರತೆ, ಒಂದು ಒಳ್ಳೆಯ ಗುಣ, ಒಂದು ಒಳ್ಳೆಯ ವ್ಯಕ್ತಿತ್ವ, ದಯೆ, ಕರುಣೆ, ಪ್ರೇಮ, ಸೇವೆ ಈ ರೀತಿಯ ಭಾವವನ್ನು ಮೂಡಿಸ್ಕೊಳ್ತೀರಲ್ಲ, ಅದು ನಿಮ್ಮ ಆಂತರಿಕ ಸೌಂದರ್ಯವನ್ನು ಹೆಚ್ಚಿಸುತ್ತೆ. ಎಲ್ಲೇ ನೀವಿದ್ದರೂ ನಿಮ್ಮ ಆಂತರಿಕ ಸೌಂದರ್ಯ ನಿಮ್ಮನ್ನು ಗುರುತಿಸುವಂತೆ ಮಾಡುತ್ತೆ, ಗೌರವಿಸುವಂತೆ ಮಾಡುತ್ತೆ, ಅಂದರೆ ಬೆಲೆ ಕೊಡುವಂತೆ ಮಾಡುತ್ತೆ. ಖಂಡಿತವಾಗಿಯೂ ನಿಮಗೆ ಯಾರು ಬೆಲೆ ಕೊಟ್ಟಿಲ್ಲ ಅಂತೇಳಿ ನೀವು ಅಂದ್ಕೊಂಡಿದ್ರು, ಅವ್ರ ಮುಂದೆ ನನಗೆ ಬೆಲೆ ಸಿಗಬೇಕು ಅಂತೇಳಿ ಹಂಬಲಿಸ್ತಾ ಇದ್ರೆ ಖಂಡಿತವಾಗಿಯೂ ಆ ದಿನ ಮುಂದೆ ಬರುತ್ತೆ. ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಬೆಲೆಯನ್ನು ಅರ್ಥಕೊಂಡು ಒಂದು ಕ್ಷಮೆಯನ್ನು ಯಾಚಿಸೋರು ಯಾಚಿಸ್ತಾರೆ, ಇಲ್ಲಾಂದರೆ ಅವರೇ ಅದನ್ನು ಅರ್ಥ ಮಾಡಿಕೊಂಡು ಕುಗ್ಗಿ ಒಂದು ರೀತಿಲಿ ವಿನಮ್ರತಾ ಭಾವದಿಂದ ನಿಮ್ಮ ಎದುರಿಗೆ ನಡ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ದೀಪಾವಳಿಯ ಮುಂದಿನ ದಿನಗಳು ನಿಮ್ಮ ಜೀವನದಲ್ಲಿ ನೀವು ಹರ್ಷಚಿತ್ತರಾಗ್ತೀರಾ. ಆದರೆ ಸಮಾಧಾನದಿಂದ ವರ್ತಿಸಬೇಕು. ಯಾವುದೇ ಕಾರಣಕ್ಕೂ ಚಂಚಲತೆಗೆ ನಿಮ್ಮ ಮನಸ್ಸನ್ನು ಒಳಪಡಿಸಬಾರ್ದು. ಅಂದರೆ ಇಂಥದ್ದೇ ಆಗಬೇಕು ಅಂತೇಳಿ ನಿಮ್ಮ ಮನಸ್ಥಿತಿ ಇತ್ತು, ಆದರೆ ಅದರಲ್ಲಿ ಏನಾದರೂ ಸ್ವಲ್ಪ ಬದಲಾವಣೆ ಆಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಫೀಲ್ ಆಗ್ತದೆ. ಹಾಗಾಗಿ ಆ ಸಮಯದಲ್ಲಿ ನೀವು ಕುಗ್ಗಬಾರ್ದು, ಕುಸಿಬಾರ್ದು. ಅಲ್ಲಿ ಯಾವ ರೀತಿ ಇರುತ್ತೋ ಆ ಪರಿಸ್ಥಿತಿಗಳೊಂದಿಗೆ ನೀವು ದಿನವನ್ನು ಕಳಿಬೇಕು ಸಂತೋಷವಾಗಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಅದೇ ದೀಪಾವಳಿ ಆದ ನಂತರ, ಅಮಾವಾಸ್ಯೆ ಆದ ನಂತರ ನಿಮ್ಮ ಜೀವನದಲ್ಲಿ ನೀವೇನು ಇವಾಗ ಆಗಬೇಕು ಅಂತೇಳಿ ಅಂದ್ಕೊಂಡಿದ್ರಲ್ಲ ಕೆಲವು ಕೆಲಸ ಕಾರ್ಯಗಳು, ಅವು ದೀಪಾವಳಿಯ ನಂತರ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಅಮಾವಾಸ್ಯೆ ಇದೆಯಲ್ಲ, ಇದು ತುಂಬ ಹೈ ಎನರ್ಜಿ ಹೊಂದಿದೆ. ಈ ಸಮಯದಲ್ಲಿ ನೀವು ಮಾಡುವ ಪ್ರಾರ್ಥನೆ ಇದೆಯಲ್ಲ, ಅಂದರೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಸಕಾರಾತ್ಮಕವಾಗಿ ಒಂದು ಪರಿಸ್ಥಿತಿಗಳನ್ನು ಎದುರಿಸೋದಾಗಿರ್ಬೋದು, ಕುಟುಂಬವನ್ನು ಒಟ್ಟುಗೂಡಿಸೋದಾಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಸಂತೋಷ ಸ್ಥಿರಗೊಳ್ಳುವಂತೆ ಮಾಡುತ್ತೆ. ಅಂದರೆ ಈ ಸಮಯ ಯಾವುದೇ ರೀತಿ ಒಂದು ಜಗಳ ಆಗಿರ್ಬೋದು, ಇಲ್ಲ ಏನೋ ಒಂದು ರೀತಿಯ ಕಲಹಗಳು ನಿಮ್ಮ ಜೀವನದಲ್ಲಿ ನಡೆಯೋದಿಲ್ಲ. ಇದರಿಂದ ಅಲ್ಲಿ ಒಂದು ಶಾಂತವಾದ ವಾತಾವರಣ ಒಂದು ಒಳ್ಳೆಯ ರೀತಿಲಿ ಸಂತೋಷವಾಗಿ ಬೆಳಗತ್ತೆ. ನಿಮ್ಮ ಒಂದು ಆತ್ಮವಿಶ್ವಾಸದ ಸಂತೋಷದ ಒಂದು ಏನು ಬೆಳಕಿದೆಯಲ್ಲ, ಅದು ನಿಮ್ಮ ಮನೆಯಲ್ಲಿ ಒಂದು ಸಕಾರಾತ್ಮಕ ದೀಪಗಳನ್ನು ಬೆಳಗಿಸುವಂತೆ ಪ್ರೇರಣೆ ನೀಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ಅಮಾವಾಸ್ಯೆಯ ಮುಂದಿನ ದಿನಗಳಲ್ಲಿ, ಹಿಂದಿನ ದಿನಗಳಲ್ಲಿ ಅನೇಕ ರೀತಿಯ ಬದಲಾವಣೆಗಳನ್ನು ನೀವು ಖಂಡಿತವಾಗಿಯೂ ಕಾಣ್ತೀರಾ. ಅಂದರೆ ಅಮಾವಾಸ್ಯೆಗೆ ಒಳಗೆ ನೀವು ಏನು ಆಗಬೇಕು ಅಂತೇಳಿ ಅಂದ್ಕೊಂಡಿದ್ರಲ್ಲ, ಅವು ಅಮಾವಾಸ್ಯೆಯ ನಂತರದ ದಿನಗಳಲ್ಲಿ ಖಂಡಿತವಾಗಿಯೂ ಆಗ್ತವೆ. ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. ಹಾಗೆ ಇಲ್ಲಿ ನೀವು ಯಾವ ಕೆಲಸವನ್ನು ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಏನನ್ನಾದರೂ ಖರೀದಿ ಮಾಡಬೇಕು ಅಂತ ಇದ್ದೀರೋ, ಹಾಗೆ ಮನಸ್ಸಲ್ಲಿ ಏನಾದರೂ ಒಂದು ಕೆಲಸದ ಯೋಜನೆ ಹಾಕ್ಕೊಂಡಿದ್ದೀರೋ, ಇಲ್ಲ ಏನಾದರೂ ಮುಂದೆ ಪರಿವರ್ತನೆ ತಗೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ, ಆ ವಿಚಾರವನ್ನು ಯಾರಿಗೂ ಹೇಳಬೇಡಿ, ನಿಮ್ಮ ಮನಸ್ಸಲ್ಲೇ ಇರಲಿ. ಅಂದರೆ ನೀವು ನಂಬಿದ ಗುರುವಿಗೆ, ದೈವಶಕ್ತಿಗಳ ಎದುರಿಗೆ ಬಿಟ್ಟರೆ ಬೇರೆ ಯಾರೆದುರಿಗೂ ಅದನ್ನು ಹಂಚ್ಕೊಳ್ಬೇಡಿ ಅನ್ನೋ ರೀತಿಲಿ. ಅಂದರೆ ಅದರ ಎನರ್ಜಿ ಸುಮ್ಮನೆ ಪೋಲಾಗತ್ತೆ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಎದುರಿಗಿರೋರು ಒಳ್ಳೆ ಮನಸ್ಸಿನಿಂದ ಅದಕ್ಕೆ ಹಾರೈಸಿದರೆ ಸರಿ, ಇಲ್ಲ ಅದು ಎನರ್ಜಿ ಕೂಡುತ್ತೆ, ಇಲ್ಲ ಅಂದರೆ ಆ ಎನರ್ಜಿ, ನಿಮ್ಮಲ್ಲಿರುವ ಒಂದು ಎನರ್ಜಿ ಎಲ್ಲೋ ಒಂದು ರೀತಿಯಲ್ಲಿ ನಕಾರಾತ್ಮಕವಾಗಿ ಕನ್ವರ್ಟ್ ಆಗುತ್ತೆ ಅನ್ನೋ ರೀತಿಲಿ. ಅಂದರೆ ನೀವು ಯಾರ ಹತ್ರನಾದ್ರು ಹೇಳ್ಕೊಂಡಾಗ ಅವ್ರು ಏನೋ ಅದಕ್ಕೆ ಒಂದು ಉತ್ತರವನ್ನು ಕೊಟ್ಟಾಗ, ನೆಗೆಟಿವ್ ಉತ್ತರವನ್ನು ಕೊಟ್ಟಾಗ, ಹೌದಾ ನಾನು ಆ ವಿಚಾರದಲ್ಲಿ ಮುಂದುವರಿಬಾರ್ದಾ ಅನ್ನೋ ರೀತಿಲಿ ನಿಮ್ಮನ್ನೇ ಎಲ್ಲೋ ಒಂದು ರೀತಿಲಿ ಕುಗ್ಗಿಸ್ಕೊಳ್ಬಿಡ್ತೀರಾ, ಚಿಂತೆಗೆ ಈಡು ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಇರಲ್ಲ, ಆ ವಿಚಾರವನ್ನು ಯಾರಿಗೂ ಹೇಳಬೇಡಿ. ನೀವು ಅತ್ಯಂತ ಪ್ರೀತಿ ಪಾತ್ರರನ್ನು, ಅಂದರೆ ನೀವು ನಂಬಿದ್ದೀರಾ ಅಂದರೆ ನಿಮ್ಮ ತಂದೆ ತಾಯಿ ಅವ್ರ ಹತ್ರ ಹೇಳ್ಕೊಳ್ಳಿ, ಅಷ್ಟು ಬಿಟ್ಟರೆ ಬೇರೆ ಯಾರ ಹತ್ರನೂ ಹೇಳ್ಕೊಳ್ಬೇಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾರು ನಿಮ್ಮ ಬಗ್ಗೆ ಇವ್ರ ಕೈಯಲ್ಲಿ ಏನೂ ಆಗೋದಿಲ್ಲ, ಇವ್ರ ಜೀವನ ಇಷ್ಟೇ ಅನ್ನೋ ರೀತಿಲಿ ಅಂದ್ಕೊಂಡು ಆಡ್ಕೊಂಡಿದ್ರಲ್ಲ, ಅವ್ರ ಎದುರಿಗೆ ನೀವು ಬಹಳ ಹೋರಾಟವನ್ನು ಮಾಡಿದ್ದೀರಾ, ಸಂಘರ್ಷವನ್ನು ಮಾಡಿದ್ದೀರಾ. ಖಂಡಿತವಾಗಿ ಆ ಸಂಘರ್ಷ, ಆ ಹೋರಾಟ, ಆ ನಿಮ್ಮ ಒಂದು ಮನಸ್ಸಿನ ಒಂದು ದೃಢ ನಿರ್ಧಾರ ನಿಮ್ಮನ್ನು ಬೆಳೆಸುತ್ತೆ, ಅತಿ ಎತ್ತರಕ್ಕೆ ವಿಶೇಷವಾಗಿಸುತ್ತೆ, ಒಂದು ಸರಳವಾದ ಉತ್ತಮವಾದ ಜೀವನ ಕೊಡುತ್ತೆ. ನಿಮ್ಮ ಒಂದು ಈ ಸರಳವಾದ ಉತ್ತಮವಾದ ಸಂತೋಷದ ಜೀವನವನ್ನು ಕಂಡು ಅವ್ರು ಕೂಗ್ತಾರೆ. ಅವ್ರ ಹತ್ರ ಎಲ್ಲ ಇದ್ರೂ ಕೂಡ ಎಲ್ಲೋ ಒಂದು ರೀತಿಲಿ ಎಲ್ಲವನ್ನ ಕಳ್ಕೊಂಡಿದ್ದೀನಿ ಅನ್ನೋ ರೀತಿಲಿ, ಯಾಕಂದರೆ ನಿಮ್ಮ ಒಂದು ಸರಳತೆಯಲ್ಲೇ ನೀವು ಖುಷಿಯಾಗಿರುವ ಒಂದು ವ್ಯಕ್ತಿತ್ವವನ್ನು ಕಂಡು ಅವರು ಎಲ್ಲೋ ಒಂದು ರೀತಿಲಿ ಕೂಗ್ತಾರೆ. ಈ ರೀತಿಯ ಎನರ್ಜಿ ಕೂಡ ನೀವು ನೋಡ್ತೀರಾ ಮುಂದಿನ ದಿನಗಳಲ್ಲಿ. ಅಂದರೆ ನಿಮ್ಮ ದೃಢವಾದ ಒಂದೊಂದೇ ವಿಶ್ವಾಸದ ಹೆಜ್ಜೆ ನಿಮ್ಮನ್ನು ಬೆಳೆಸುತ್ತೆ, ಅತಿ ಎತ್ತರಕ್ಕೆ ನೀವು ಅಂದ್ಕೊಂಡಿದ್ದನ್ನು ನಿಮಗೆ ತಂದುಕೊಡುತ್ತೆ. ಆಗ ಅಹಂಕಾರ ಖಂಡಿತವಾಗಿಯೂ ಪಡಬೇಡಿ. ಅಂದರೆ ಈಗ ನೋಡಿ, ನಿಮ್ಮ ಎದುರಿಗಿರೋರು ಅಹಂಕಾರ ಪಟ್ಟದ್ದಕ್ಕೆ ತಾನೇ ನೀವು ಇಷ್ಟೊಂದು ಛಲದಿಂದ ಬೆಳೀಲಿಕ್ಕೆ ಸಾಧ್ಯ. ನೀವು ಅಹಂಕಾರ ಪಟ್ಟಾಗ ಏನಾಗುತ್ತೆ ಅಂದರೆ ನಿಮ್ಮನ್ನು ಎದುರಿಸಿ ಬೆಳೆಯೋರು ಇರ್ತಾರೆ. ಹಾಗಾಗಿ ನೀವು ಅಹಂಕಾರದ ಸುಳಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಸಿಲುಕಬೇಡ್ರಿ, ಅದೊಂದು ದೊಡ್ಡ ಸುಳಿ ಅನ್ನೋ ರೀತಿಲಿ. ಹಾಗಾಗಿ ಅಂತಹ ಅಹಂಕಾರ, ಅಹಂ, ನಾನು ಅನ್ನುವ ಭಾವವನ್ನು ನಿಮ್ಮಿಂದ ಕಟ್ ಮಾಡಿ ಹೊರಗೆ ಹಾಕಲೇಬೇಕು ಈ ಸಂದರ್ಭದಲ್ಲಿ. ಅದು ಎಷ್ಟೇ ನಿಮಗೆ ಬರುತ್ತೆ, ಅದು ಆಗಾಗ ಆ ವಿಚಾರಗಳು ಒಂದೊಂದ್ಸರಿ ನಿಮ್ಮನ್ನು ಆಳತ್ತೆ, ಆದರೆ ಅವು ಆಳಲಿಕ್ಕೆ ನೀವು ಬಿಡಬೇಡ್ರಿ ಅನ್ನೋ ರೀತಿಲಿ, ನಿಮ್ಮನ್ನು ಆಳಲಿಕ್ಕೆ ಬಿಡಬೇಡ್ರಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೆಂಟ್ ಆಗ್ತದೆ. ಹಾಗೆ ಕೆಲವರು ನಿಮ್ಮಿಂದ ತಾನಾಗೇ ದೂರ ಹೋಗ್ತಾರೆ. ಅದು ನಿಮಗೆ ತುಂಬ ಕೆಟ್ಟದನ್ನು ಬಯಸಬೇಕು ಅಂತೇಳಿ ಅವರು ಬಯಸಿ ಬಂದಿದ್ರು, ಆದರೆ ಆ ಭಗವಂತನ ಅನುಗ್ರಹ ಆಶೀರ್ವಾದಕ್ಕೆ ನೀವು ಪಾತ್ರರಾಗಿರೋದ್ರಿಂದ ಈ ಸಮಯದಲ್ಲಿ ಆ ಒಂದು ಎನರ್ಜಿ ಏನಾಗುತ್ತೆ ಅದು ಅವರನ್ನು ಅವರಿಗೆ ಹಿಂದೆ ಸರಿಯುವಂತೆ ಮಾಡುತ್ತೆ. ಹೇಗೆ ಅಂದರೆ ಅವರ ಜೀವನದಲ್ಲಿ ಆ ರೀತಿಯ ಒತ್ತಡಗಳು ಅವರನ್ನು ಕಾಡಿ ನಿಮಗೆ ತೊಂದರೆ ಕೊಡೋದನ್ನು ಬಿಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವೊಂದು ವಿಚಾರಗಳನ್ನು ನೀವೇ ಕ್ಯಾನ್ಸಲ್ ಮಾಡ್ತಾ ಇದ್ದೀರಾ. ಅಂದರೆ ಕೆಲವು ಜನರನ್ನು ಹೊರಗೆ ಹಾಕೋದಾಗಿರ್ಬೋದು, ಇಲ್ಲ ಕೆಲವೊಂದು ವಿಚಾರಗಳು ಸರಿ ಇಲ್ಲ ಅಂಥೇಳಿ ಆ ವಿಚಾರಗಳನ್ನು ನೀವೇ ತಿರಸ್ಕಾರ ಮಾಡ್ತೀರಾ. ಹಾಗೆ ಮುಂದೆ ಅಂದರೆ ಈಗ ಏನಾಗಿದೆ ಅಂದರೆ ನಿಮಗೆ ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳುವ ತಿಳಿದುಕೊಳ್ಳುವ ಒಂದು ಕ್ಷಮತೆ ಬಂದಿದೆಯಲ್ಲ, ವಿವೇಕ ಮೂಡಿದೆಯಲ್ಲ, ಅದು ಗುರುವಿನ ಶಿಕ್ಷಣ ನಿಮಗೆ ಸಿಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆ ಆಗಿದೆ. ಒಟ್ಟಾರೆಯಾಗಿ ಮುಂದೆ ಏನಾದರೂ ಒಂದು ಸಣ್ಣ ಘಟನೆ ಘಟಿಸುತ್ತೆ ಅಂದರೆ ಇಲ್ಲೇ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಮನಸ್ಸಿಗೆ ಅಹಿತಕರವಾದ ಘಟನೆ ಅನಿಸ್ತಾ ಇರುತ್ತೆ. ಅಂದರೆ ನಾನು ಮುಂದೆ ಹೋಗೋದು ಬೇಡ, ಇಲ್ಲ ಆ ವಿಚಾರದಲ್ಲಿ ಮುಂದುವರಿಯೋದು ಬೇಡ ಅನ್ನೋ ರೀತಿಲಿ, ಅಂದರೆ ಅಂಥ ಜನರ ಸವಾಸ ಬೇಡ, ದೂರನೇ ಇದ್ಬಿಡೋಣ ಅನ್ನೋ ರೀತಿಲಿ ನಿಮಗೆ ನಿಮ್ಮ ಆತ್ಮಸಾಕ್ಷಿ ಎಚ್ಚರಿಸ್ತಾ ಇದೆ. ಅಂದರೆ ನಿಮ್ಮ ಆತ್ಮ ಮತ್ತು ಪರಮಾತ್ಮ ಬೇರೆ ಅಲ್ಲ, ನಿಮ್ಮ ಆತ್ಮವೇ ಪರಮಾತ್ಮ. ಅಂದರೆ ನಿಮ್ಮ ಆತ್ಮದಲ್ಲಿ ಗುರು ಇದ್ದಾರೆ ಅಂದರೆ ಆ ಗುರುವು ಯಾವ ರೀತಿ ನಿಮ್ಮನ್ನು ಜಾಗೃತಗೊಳಿಸ್ತಾರೆ, ಸಮಯ ಸಮಯಕ್ಕೆ ಸರಿಯಾಗಿ ನೀವು ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋ ರೀತಿಲಿ ಈ ಸಮಯದಲ್ಲಿ ಜಾಗೃತಗೊಳಿಸ್ತಾ ಇದ್ದಾರೆ. ಯಾಕಂದರೆ ಈ ಸಮಯದಲ್ಲಿ ನೀವು ದೃಢವಾದ ವಿಶ್ವಾಸದೊಂದಿಗೆ ನಿಮ್ಮ ಹೃದಯ ಸಿಂಹಾಸನದಲ್ಲಿ ಅವರನ್ನು ಆಸನರಾಗಿಸಿದ್ದೀರಾ. ಅಂದರೆ ಹಿಂದೆ ನಿಮ್ಮಲ್ಲಿ ಅನುಮಾನಗಳಿದ್ವು, ಸಂದೇಹಗಳಿದ್ವು, ಅಷ್ಟೊಂದು ನಿಮಗೆ ದೇವರ ಬಗ್ಗೆ ಆಗಿರ್ಬೋದು, ಗುರುವಿನ ಬಗ್ಗೆ ಆಗಿರ್ಬೋದು ನಂಬಿಕೆ ಇರಲಿಲ್ಲ. ಆದರೆ ಈಗ ಹಾಗಲ್ಲ.
ಜನರನ್ನು ನಂಬೋದಕ್ಕಿಂತ ಭಗವಂತನನ್ನು ನಂಬಿದರೆ ನಮಗೆ ಅವರು ಗೌಪ್ಯವಾಗಿ, ಅಂದರೆ ನಮಗೆ ಕಾಣಿಸ್ತೇ ಇರ್ಬೋದು ಅವ್ರ ಸಹಾಯ, ಆದರೆ ಖಂಡಿತವಾಗಿ ಅವ್ರ ಸಹಾಯ ನಮಗೆ ಮಾಡೇ ಮಾಡ್ತಾರೆ ಅನ್ನೋ ರೀತಿಲಿ ನಿಮಗೆ ಸಮಾಧಾನ ಸಿಗುತ್ತೆ. ಅಂದರೆ ಬೇರೆಯವ್ರ ಹತ್ರ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕಿಂತ ನೀವೀಗ ಗುರುವಿನ ಹತ್ರ ಹಾಗೆ ದೈವಶಕ್ತಿ ಹತ್ರ ನೀವು ಕಷ್ಟವನ್ನು ಹೇಳ್ಕೊಂಡಾಗ ನಿಮ್ಮ ಮನಸ್ಸಿಗೆ ಅಲ್ಲಿ ಏನೋ ಒಂದು ರೀತಿಲಿ ಭರವಸೆ ಸಿಗ್ತಾ ಇರುತ್ತೆ. ಒಳಗಿಂದೊಳಗೆ ನಿಮ್ಮ ಕಣ್ಣೀರು ಹೊರಗೆ ಹೋಗ್ತಾ ಇರುತ್ತೆ, ಆದರೆ ಒಳಗಿಂದ ಒಳಗೆ ನಿಮಗೆ ಬಲ ಸಿಗ್ತಾ ಇರುತ್ತೆ ಅನ್ನೋ ರೀತಿಲಿ ಅನುಭವವನ್ನು ಫೀಲ್ ಮಾಡ್ತಾ ಇದ್ದರೆ ಖಂಡಿತವಾಗಿ ಇದು ಒಂದು ಉತ್ತಮವಾದ ಅನುಭವ. ಅಂದರೆ ನಿಮ್ಮನ್ನು ನೀವು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ ಖಂಡಿತವಾಗಿ ಗುರುವಿನ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ ಅನ್ನೋ ರೀತಿಲಿ ಬರ್ತದೆ. ಹಾಗೆ ನೀವು ಯಾವ ಕೆಲಸದಲ್ಲಿ ಒಂದು ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ ಏನು ಅಪ್ಲಿಕೇಶನ್ ಹಾಕಿದ್ರಲ್ಲ, ಅದು ಎಷ್ಟೇ ಸಾರಿ ಪ್ರಯತ್ನ ಪಟ್ಟರು ಕೆಲವೊಂದು ಸಾರಿ ಸೋಲಾಗಿತ್ತು, ಆದರೆ ನಿಮಗೆ ಖಂಡಿತವಾಗಿ ಅದು ಸಿಗುತ್ತೆ. ಇಲ್ಲಿ ಒಂದು ನಾಗದೋಷದ ಒಂದು ಇದಿತ್ತಲ್ಲ, ಅದೇ ಪರಿಹಾರವನ್ನು ಮಾಡ್ಕೊಳ್ಳಿ. ಅಷ್ಟರೊಳಗೆ ನಿಮಗೆ ಅದು ಏನು ಅಡ್ಡಿ ಆತಂಕಗಳಲ್ಲಿ ಸ್ಟಾಪ್ ಆಗಿದೆಯಲ್ಲ, ಅದು ನಿಮಗೆ ಎಲ್ಲ ರೀತಿಯಲ್ಲೂ ಅನುಕೂಲತೆಯನ್ನು ಮಾಡಿಕೊಡುತ್ತೆ. ಇಲ್ಲಿ ನೀವು ಒಂದು ಪ್ರಾಣಿಗೆ, ಒಂದು ಇರುವೆಗೆ, ಒಂದು ನಾಯಿಗೆ, ಇಲ್ಲ ಒಂದು ಯಾವುದೇ ಒಂದು ಪ್ರಾಣಿಗೆ ಒಂದು ಜೀವಕ್ಕೆ ಹಾನಿ ಮಾಡ್ತಾ ಇದ್ದೀರಾ ಅಂದರೆ, ಆ ರೀತಿ ಏನಾದರೂ ನೋವು ಕೊಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದು ಒಂದು ದೋಷವಾಗಿ ಕನ್ವರ್ಟ್ ಆಗೇ ಆಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಇರಿ. ಯಾಕಂದರೆ ನಿಮ್ಮದು ಹೇಗೆ ಒಂದು ಜೀವನ, ಅದು ಒಂದು ಜೀವನೇ. ಅಂದರೆ ಇಲ್ಲಿ ಚರಾಚರ ವಸ್ತುವಿನಲ್ಲೂ ಭಗವಂತನ ಅಂಶ ಇದೆ ಅಂದಮೇಲೆ ಆ ಅಂಶಕ್ಕೆ ನೀವು ನೋವು ಮಾಡಿದಾಗ ಆ ಅಂಶನೂ ಕೂಡ ಒಂದು ಪ್ರಾರ್ಥನೆ ಮಾಡೋದು ಆ ಭಗವಂತನಲ್ಲೇ ಅಲ್ವಾ? ಆಗ ಏನಾಗುತ್ತೆ, ಆ ಭಗವಂತ ನ್ಯಾಯ ಕೊಡಿಸ್ಲೇಬೇಕಾಗತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಪ್ರಾಣಿ ಪಕ್ಷಿಗಳಿಗೆ ಹಾನಿ ಮಾಡಬೇಡಿ, ಕೈಲಾದಷ್ಟು ಸಹಾಯ ಮಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಯಾವುದೇ ಒಂದು ದೋಷವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಹಣ ಕೊಟ್ಟು ಪರಿಹಾರ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನಿಮ್ಮ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ಒಳ ಮನಸ್ಸಿನಿಂದ ನಿಮ್ಮನ್ನು ನೀವು ಅರ್ಥಕೊಂಡ್ರೆ ಸಾಕು, ಆ ದೋಷಗಳು ತನ್ನಿಂದ ತಾನೇ ದೂರವಾಗ್ತವೆ. ಅಂದರೆ ಮಾನವೀಯತೆ ಮನುಷ್ಯತ್ವಗಳೇ ಆ ದೋಷಗಳನ್ನು ನಿವಾರಣೆ ಮಾಡ್ತೇವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇಲ್ಲಿ ನೀವು ಈ ವಾರದಲ್ಲಿ ಅಂದರೆ ಈ ಅಮಾವಾಸ್ಯೆಯ ದಿನ ತ್ರಿಪುರ ಸುಂದರಿಯ ಆರಾಧನೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ತ್ರಿಪುರ ಸುಂದರಿ ದೇವಿಯೇ ನಮಃ ಅನ್ನೋ ರೀತಿಲಿ ನೀವು ಒಂದು 11 ಬಾರಿ ಅವಳನ್ನು ಸ್ಮರಣೆ ಮಾಡಿ, ನೀವು ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಸ್ಮರಣೆ ಮಾಡಿ. ಖಂಡಿತವಾಗಿ ಆ ತ್ರಿಪುರ ಸುಂದರಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಗೊಂದಲಗಳು ದೂರವಾಗೋದ್ರ ಜೊತೆಗೆ ನೀವು ಒಂದು ಸೌಂದರ್ಯದಿಂದ ತೇಜಸ್ಸಿನಿಂದ ಹೊಳಿತೀರ. ಅಂದರೆ ಆಂತರಿಕವಾಗಿ, ಭೌತಿಕವಾಗಿ ನೀವು ಎಷ್ಟೇ ಅಲಂಕಾರ ಮಾಡಿಕೊಂಡ್ರು ಕೆಲವೊಂದು ಸಾರಿ ಆಂತರಿಕ ಸೌಂದರ್ಯದಿಂದಲೇ ಅದು ಒಂದು ತೇಜಸ್ಸಿನ ಮೂಲಕ ಹೊರ ಹೊಮ್ಮೋದು. ಹಾಗಾಗಿ ಅಂದರೆ ನೀವು ಮಾಡ್ಕೊಂಡಿರೋ ಅಲಂಕಾರಕ್ಕೆ ಒಂದು ಮೆರುಗು ಬರೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ತ್ರಿಪುರ ಸುಂದರಿಯ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಬಹಳವಾಗಿ ಬೇಕಾಗಿದೆ. ತ್ರಿಪುರ ಸುಂದರಿಯ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಕೈಲಾದರೆ ಈ ವಾರದಲ್ಲಿ ಅಂದರೆ ಒಂದು ದೀಪಾವಳಿಯ ದಿನ ಯಾರಿಗಾದರೂ ವಯಸ್ಸಾದವರಿಗೆ, ಅದು ನಿಸ್ಸಹಾಯಕರೇ ಆಗಿರ್ಬೋದು, ಇಲ್ಲ ನಿಮ್ಮ ಸುತ್ತಮುತ್ತ ಇರುವ ವಾತಾವರಣದಲ್ಲಿ ಯಾರಾದರೂ ಒಂದು ಕಡು ಬಡವರಿದ್ದಾರೆ, ಇಲ್ಲ ನಿಮ್ಮ ಸಂಬಂಧದಲ್ಲಿ ಯಾರಾದರೂ ಕಡು ಬಡವರಿದ್ದಾರೆ, ಅದು ನಿಮ್ಮ ಚಿಕ್ಕಪ್ಪ ಇಲ್ಲ ಯಾವುದೇ ಒಂದು ದೂರದ ರಿಲೇಷನ್ ಆಗಿರ್ಬೋದು, ಅವರಿಗೆ ನಿಮ್ಮ ಕೈಲಾದರೆ ಒಂದು ಜೊತೆ ಒಂದು ಪಂಚೆನೋ ಒಂದು ಶರ್ಟನ್ನು ಕೊಡಿಸಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದ ಒಂದು ನಿಮ್ಮ ಮನುಷ್ಯತ್ವ, ಮಾನವೀಯತೆಯ ಈ ಒಂದು ಪರಿವರ್ತನೆ ಇದೆಯಲ್ಲ, ಇದು ನಿಮ್ಮ ಜೀವನದಲ್ಲಿ ಬಲವನ್ನು ತಂದುಕೊಡುತ್ತೆ. ಈ ರೀತಿ ವಿಚಾರ ನಿಮ್ಮ ಮನಸ್ಸಲ್ಲಿ ಈಗಾಗಲೇ ಮೂಡಿದೆ. ಖಂಡಿತವಾಗಿಯೂ ಅದಕ್ಕೆ ಈ ವಿಚಾರ ರೆಸೊನೇಟ್ ಆಗ್ತಾ ಇರ್ಬೋದು. ಖಂಡಿತವಾಗಿ ಆ ವಿಚಾರದಲ್ಲಿ ನೀವು ಮುಂದುವರಿರಿ. ಅಂದರೆ ನೀವು ಮನಸ್ಸಲ್ಲೇ ಯೋಚಿಸ್ತಾ ಇದ್ದೀರಾ, ಕೊಡ್ಬೋದಾ ಬೇಡ, ಕೊಡೋಣ ಬೇಡ ಅನ್ನೋ ರೀತಿಲಿ, ಖಂಡಿತವಾಗಿಯೂ ಆ ವಿಚಾರದಲ್ಲಿ ಮುಂದುವರಿರಿ. ಅದು ನಿಮ್ಮ ಜೀವನದಲ್ಲಿ ಯಾವ ರೀತಿ ಮುಂದೆ ನಿಮಗೆ ಪ್ರೇರಣೆ ಕೊಡುತ್ತೆ, ಇಲ್ಲ ಒಂದು ಬಲ ತಂದುಕೊಡುತ್ತೆ, ದೋಷ ನಿವಾರಣೆ ಮಾಡುತ್ತೆ ಅಂತ ನಿಮಗೆ ಕಾಣಿಸ್ತಾ ಇರ್ಬೋದು. ಆದರೆ ಗುರುವಿಗೆ ಕಾಣಿಸ್ತಾ ಇರೋದ್ರಿಂದ, ದೈವ ಶಕ್ತಿಗಳಿಗೆ ಕಾಣಿಸ್ತಾ ಇರೋದ್ರಿಂದ ಆ ಎನರ್ಜಿ ಈ ಸಮಯದಲ್ಲಿ ಅದೇ ಒಂದು ಎನರ್ಜಿಯ ಮೂಲಕ ಈ ಸಂದೇಶವನ್ನು ನಿಮ್ಮ ಎದುರಿಗೆ ತಂದಿಡ್ತದೆ. ಒಟ್ಟಾರೆಯಾಗಿ ಇಲ್ಲಿ ಬರುವ ಟ್ಯಾರೋ ರೀಡಿಂಗ್ ಕಾರ್ಡ್ಗಳ ಮೂಲಕ ನಾನು ಸಂಕ್ಷಿಪ್ತವಾಗಿ ಅವುಗಳ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲ ವಿಚಾರಗಳು ಎಲ್ಲರಿಗೂ ರೆಸೆಂಟ್ ಆಗೋದಿಲ್ಲ. ರೆಸೆಂಟ್ ಆದ ವಿಚಾರಗಳಲ್ಲಿ ನೀವು ಖಂಡಿತವಾಗಿಯೂ ಪರಿವರ್ತನೆಯನ್ನು ತಂದ್ಕೊಳ್ಳಿ. ಈ ಅಮಾವಾಸ್ಯೆಯ ಮುಂದಿನ ದಿನಗಳಲ್ಲಿ, ಅಂದರೆ ಅಮಾವಾಸ್ಯೆಯ ದಿನ ಆಗಿರ್ಬೋದು, ನಿಮ್ಮ ಮನಸ್ಸಲ್ಲಿ ಒಂದು ದೃಢ ಸಂಕಲ್ಪ ಯಾವ ರೀತಿ ಇದ್ದಾಗಿರಬೇಕು. ನಿಮ್ಮ ಅತ್ತೆ ತೊಂದರೆ ಕೊಟ್ಟರು, ಇಲ್ಲ ನಾದಿನಿ ತೊಂದರೆ ಕೊಟ್ಟರು, ಗಂಡ ತೊಂದರೆ ಕೊಟ್ಟರು, ಇನ್ಯಾವುದೇ ರೀತಿ ಸಂಬಂಧದಲ್ಲಿ ನಿಮಗೆ ತೊಂದರೆ ಸಿಕ್ಕಿತ್ತು ಅಂದರೆ ಅವರನ್ನು ಒಮ್ಮೆ ಮನಃಪೂರ್ವಕವಾಗಿ ಕ್ಷಮಿಸ್ಬಿಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅದು ನಿಮ್ಮ ಜೀವನದಲ್ಲಿ ಅತ್ಯಂತ ಒಂದು ಪ್ರಬಲವಾದ ಶಕ್ತಿಯನ್ನು, ಒಂದು ಮುಂದಿನ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ. ಅವರನ್ನು ಕ್ಷಮಿಸಿ ನಿಮ್ಮ ಜೀವನದಲ್ಲಿ ನೀವು ಮುಂದುವರಿರಿ. ಖಂಡಿತವಾಗಿಯೂ ಫಲದಾಯಕವಾದ ಫಲಗಳನ್ನು ನೀವು ನಿಮ್ಮ ಜೀವನದಲ್ಲಿ ಪಡ್ಕೊಳ್ತೀರಾ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.